ಕ್ರೀಡಾಕೂಟದಲ್ಲಿ ಭಾಗವಹಿಸುತ್ತಿರುವ ನಾವುಗಳು ಕ್ರೀಡಾ ನಿಯಮಾನುಸಾರವಾಗಿ.
ಮೂರು ವಲಯ, ಮೂರು ಹೋಬಳಿ, ಒಂದು ಹೋಬಳಿ ಮತ್ತು ಗೌರವ ಸಮರ್ಪಣೆಯನ್ನ ಸ್ವೀಕರಿಸ್ತಾ ಇದ್ದಾರೆ. ಮನಮೋಹಕವಾದಂತಹ ಸುಂದರವಾದಂತಹ ಪಥಸಂಚಲನೆ. ಮುಂಬರುವ ವಲಯ.
ಮನೋಭಾವದಿಂದ ಆಡ್ತಾ ಇದ್ದೇನೆ. ಕ್ರೀಡೆಯನ್ನು ಬೆಳೆಸ್ಕೊಂಡು ಉಳಿಸ್ಕೊಂಡು ಹೋಗ್ತಕ್ಕಂಥದ್ದು ನನ್ನ ಕರ್ತವ್ಯ. ವಿದ್ಯಾಭ್ಯಾಸದ ಕಡೆಗೆ ಎಷ್ಟು ಗಮನ ಹರಿಸಿ ಲಕ್ಷ್ಯ ಕೊಟ್ಟು ಓದ್ತೇನೆ, ಕಡೆ ಕೂಡ ಅಷ್ಟೇ ಅಷ್ಟೇ ವಿದ್ಯಾಭ್ಯಾಸದ ಜೊತೆಗೆ ಅದನ್ನು ನಾನು ಆಟ ಆಡಿ ನಾನು ಕಲ್ತಿರ್ತಕ್ಕಂಥ ಶಾಲೆಗೆ ಕೀರ್ತಿ ತರ್ತಕ್ಕಂಥದ್ದು, ಕಲಿಸಿದ ಗುರುಗಳಿಗೆ ಕೀರ್ತಿ ತರ್ತಕ್ಕಂಥದ್ದು ಮತ್ತು ಹೆತ್ತ ತಂದೆ ತಾಯಿಗಳಿಗೂ ಕೀರ್ತಿ ತರ್ತಕ್ಕಂಥ ರೀತಿಯಲ್ಲಿ ಇವತ್ತು ಇದು ಕ್ರೀಡಾಕೂಟ ಮಾಡಿರ್ತಕ್ಕಂಥ ಅರ್ಥ ಏನಪ್ಪಾ ಅಂದರೆ, ನಿಮ್ಮಲ್ಲಿರ್ತಕ್ಕಂಥ ಪ್ರತಿಭೆಯನ್ನು ಜನರಿಗೆ ತಾವು ಹೊರಗೆ ಹಾಕಲಿಕ್ಕೆ ಒಂದು ಅನುಕೂಲ ಆಗ್ತದೆ. ಯಾರು ರನ್ನಿಂಗ್ನಲ್ಲಿ ಫಸ್ಟ್ ಬರ್ತೀರಿ, ಯಾರು ಏನಪ್ಪ ಅಂದ್ರೆ ಕಬಡ್ಡಿಯಲ್ಲಿ ಇರ್ತೀರಿ, ಖೋ ಖೋದಲ್ಲಿ ಇರ್ತೀರಿ, ಹಾಕಿಯಲ್ಲಿ ಇರ್ತೀರಿ, ಕ್ರಿಕೆಟ್ನಲ್ಲಿ ಇರ್ತೀರಿ, ನಿಮ್ಮ ನಿಮ್ಮ ಪ್ರತಿಭೆಗಳನ್ನು ತೋರಿಸಲಿಕ್ಕೆ ಒಂದು ಅವಕಾಶ ಇದೆ. ಇವತ್ತು ನನ್ನ ದಕ್ಷಿಣ ಮತಕ್ಷೇತ್ರದಲ್ಲಿ ಬರ್ತಕ್ಕಂಥ ಪಟ್ಟಣ ಗುಲ್ಬರ್ಗ ಫರತಾಬಾದ್ ಹೋಬಳಿಯಿಂದ ಇವತ್ತು ಸಾಕಷ್ಟು ವಿದ್ಯಾರ್ಥಿಗಳು ಇವತ್ತು ಆಗಮಿಸಿದೆ. ಇಂಥ ಒಂದು ಸಂದರ್ಭದಲ್ಲಿ ನನಗೆ ಬಹಳ ಸಂತೋಷದಿಂದ ಈ ಒಂದು ಕ್ರೀಡಾಕೂಟದ ಉದ್ಘಾಟನೆಯನ್ನು ಮಾಡಿ ಚಾಲನೆಯನ್ನು ಕೊಡ್ತಾ ಇದ್ದೇನೆ. ತಾವ್ಯಾರು ಗೆದ್ದಾಗ ಅತಿ ಹೆಚ್ಚಿನ ಸಂಭ್ರಮದಿಂದ ಬೇರೆಯವರನ್ನ ಹೀಯಾಳಿಸದೆ, ಸೋತವರು ಕೂಡ ತಲೆ ತಗ್ಗಿಸದೆ, ನಾನು ಮುಂದೆ ಬರ್ತಕ್ಕಂಥ ದಿವಸದಲ್ಲಿ ನಾನು ಕೂಡ ಗೆದ್ದೇ ಗೆಲ್ತೀನಿ ಅಂತಕ್ಕಂಥ ಆತ್ಮ ಮನೋಭಾವವನ್ನು ಹೆಚ್ಚಿಸಿಕೊಂಡು ಕ್ರೀಡೆಯಲ್ಲಿ ಭಾಗವಹಿಸಿ ನಾವು ಸೋಲು ಗೆಲುವು ಎರಡೂ ಸಮಾನಾಂತರವಾಗಿ ತೆಗೆದುಕೊಂಡಾಗ ಮಾತ್ರ ಅದಕ್ಕೊಂದು ಅರ್ಥ ಇರ್ತದೆ ಅಂತಕ್ಕಂಥದ್ದು. ಕ್ರೀಡೆ ಬಹಳ ಮುಖ್ಯವಾಗಿರ್ತಕ್ಕಂಥದ್ದು. ಕ್ರೀಡಾಪಟುಗಳು ಯಾವತ್ತೂ ಹೆಚ್ಚಿನ ಒಂದು ವಿದ್ಯಾಭ್ಯಾಸದ ಕಡೆಗೆ ಗಮನ ಹರಿಸ್ತಕ್ಕಂಥದ್ದು, ಕ್ರೀಡೆ ಕಡೆ ಗಮನ ಹರಿಸ್ತಕ್ಕಂಥದ್ದು. ಆದರೆ ಈ ದೇಶದ ಮುಂದೆ ಬರ್ತಕ್ಕಂಥ ದಿವಸದಲ್ಲಿ ಬಹಳ ನಾವು ಮುಂದೆ ಹೋಗ್ತಕ್ಕಂಥದ್ದು ಆಗ್ತದೆ. ಇವತ್ತು ಸಾಕಷ್ಟು ಜನ ನಮ್ಮ ಕ್ರೀಡೆಯಲ್ಲಿ ಭಾಗವಹಿಸಿ ಹಿಂದೆಗಿಂತ ಮುಂದೆ ಈಗಿನ ಕಾಲದಲ್ಲಿ ಹೆಚ್ಚಿನ ಒಂದು ಚಿನ್ನದ ಪದಕಗಳನ್ನು ತೆಗೆದುಕೊಂಡಿರ್ತಕ್ಕಂಥದ್ದು ಇತಿಹಾಸ ಇದೆ. ಕಲಬುರಗಿ ಜಿಲ್ಲೆಯಲ್ಲಿ ತೆಗೆದುಕೊಂಡಿರ್ತಕ್ಕಂಥದ್ದು, ಕರ್ನಾಟಕ ರಾಜ್ಯದಲ್ಲಿ ಪಡೆದುಕೊಂಡಿರ್ತಕ್ಕಂಥದ್ದು, ಇವೆಲ್ಲವನ್ನ ತಾವು ತಮಗೆ ಭಗವಂತ ಒಳ್ಳೆಯ ರೀತಿಯಿಂದ ಶಕ್ತಿ ಕೊಡಲಿ ಮತ್ತು ನಾವು ವಿದ್ಯಾಭ್ಯಾಸದ ಜೊತೆಗೆ ಕ್ರೀಡೆಯನ್ನು ಒಂದೇ ಒಳ್ಳೆಯ ರೀತಿಯಿಂದ ಬೆಳೆಸ್ಕೊಂಡು ಹೋಗಲಿ ಅಂತಕ್ಕಂಥ ರೀತಿಯಲ್ಲಿ ಇವತ್ತು ಈ ಭಾಗದಲ್ಲಿ ಅನೇಕ ಸೌಲಭ್ಯಗಳು. ಈಗ ನಾನು ಒಂದು ವಿದ್ಯಾರ್ಥಿ ಸತ್ಯಂ ಸುಂದರಂ ಶಿವಂ ಸುಂದರಂ ಮಾಡಿದೆ, ಎಷ್ಟು ಚೆನ್ನಾಗಿರ್ತಕ್ಕಂಥ ಪದ್ಯವನ್ನು ಅವನು ಹಾಡಿದ. ಈ ಒಂದು ಪ್ರತಿಭೆಯನ್ನು ನಮಗೆ ನೋಡಲಿಕ್ಕೆ ಅವಕಾಶ ಸಿಗ್ತದೆ, ಮುಂದೆ ಬೇರೆ ಬೇರೆಯಲ್ಲಿ ಭಾಗವಹಿಸ್ತಕ್ಕಂಥ ಅವಕಾಶ ಸಿಗ್ತದೆ. ಇಂಥ ಒಂದು ನಾವೆಲ್ಲ ಭಾಗವಹಿಸಿದ್ರಿ. ಬಿಸಿಲು ಭಾಳ ಇದೆ, ಜಾಸ್ತಿ ಮಾತನಾಡಲಾರ್ದೆ ಈ ಕ್ರೀಡಾಕೂಟವನ್ನು ಬಹಳ ಸಂತೋಷದಿಂದ ಬೇರೆ ಮೇಲಿರ್ತಕ್ಕಂಥ ನಾವೆಲ್ಲರೂ ಚಾಲನೆ ಕೊಟ್ಟಿದ್ದೇವೆ. ಧನ್ಯವಾದಗಳು.
ಸಾಲಿನ ಕಲಬುರಗಿ ದಕ್ಷಿಣ ವಲಯ ಕ್ಷೇತ್ರದ ಕ್ರೀಡಾಕೂಟವನ್ನು ಪ್ರಾಥಮಿಕ ಮತ್ತು ಪ್ರೌಢಶಾಲಾ ವಿಭಾಗದ ಇಂದು ದಿನಾಂಕ 10/9/2024ರಂದು ಮಾನ್ಯ ಜನಪ್ರಿಯ ಶಾಸಕರಾಗಿರ್ತಕ್ಕಂಥ ಅಲ್ಲಮಪ್ರಭು ಪಾಟೀಲ್ ಅವರು ದಕ್ಷಿಣ ಮತಕ್ಷೇತ್ರ ಇವರ ಒಂದು ಅಮೃತ ಹಸ್ತದಿಂದ ಉದ್ಘಾಟನೆಗೊಂಡಿದ್ದು, ಇಲ್ಲಿ ಮಕ್ಕಳು ಸುಮಾರು ಒಂದು 5-4 ಹೋಬಳಿ ವಲಯದ ಮಕ್ಕಳು ಪ್ರಾಥಮಿಕ ಮತ್ತು ಪ್ರೌಢದ ವಿಭಾಗಗಳಲ್ಲಿ ಭಾಗವಹಿಸ್ತಾ ಇರ್ತಕ್ಕಂಥದ್ದು. ಇದಕ್ಕೆ ನಾವು ತುಂಬ ಸಂತೋಷ ಆಗ್ತದೆ. ಉದ್ಘಾಟನೆ ಮಾನ್ಯ ಶಾಸಕರು ಒಂದು ಉದ್ಘಾಟನೆ ಮಾಡಿಸೋಕ್ಕಾಗಿ ಇಲಾಖೆಯ ಒಂದು ಕಾರ್ಯಕ್ರಮ ಕೂಡ ಇರ್ತಕ್ಕಂಥದ್ದು. ಈ ನಿಟ್ಟಿನಲ್ಲಿ ಕ್ರೀಡೆಗಳು ಸರಿಯಾದ ರೀತಿಯಿಂದ ವ್ಯವಸ್ಥೆ ಮಾಡಿಕೊಂಡು ಹೋಗ್ತಾ ಇದ್ದಾರೆ.
24-25ನೇ ಸಾಲಿನ ಕಲಬುರಗಿ ದಕ್ಷಿಣ ವಲಯ ತಾಲೂಕಿನ ಪ್ರಾಥಮಿಕ ಮತ್ತು ಪ್ರೌಢಶಾಲೆಗಳ ಸರ್ಕಾರಿ ಅನುದಾನಿತ ಅನುದಾನ ರಹಿತ ಪೂರ್ವಪಾಠದ ಶಾಲೆಗಳನ್ನು 3 ಹುಬ್ಬಳ್ಳಿ ಮತ್ತು 4 ವಲಯಗಳ ಕ್ರೀಡೆಗಳನ್ನು ಮುಗಿಸಿ ಇಂದು ನಾವು 10/9/2024ರಂದು ತಾಲೂಕು ಮಟ್ಟದ ಕ್ರೀಡೆಯನ್ನು ಚಂದ್ರಶೇಖರ್ ಪಾಟೀಲ್ ಕ್ರೀಡಾಂಗಣದಲ್ಲಿ ಆಯೋಜಿಸಿದ್ದು, ಇದಕ್ಕೆ ಉದ್ಘಾಟಕರಾಗಿ ಸನ್ಮಾನ್ಯ ಶ್ರೀ ಅಲ್ಲಮಪ್ರಭು ಪಾಟೀಲ್ ಶಾಸಕರು ಕಲಬುರಗಿ ದಕ್ಷಿಣದವರ ಅಮೃತ ಹಸ್ತದಿಂದ ಉದ್ಘಾಟನೆಯಾಗಿದ್ದು, ಇದರ ಅಧ್ಯಕ್ಷತೆಯನ್ನು ಮಾನ್ಯ ಕ್ಷೇತ್ರ ಶಿಕ್ಷಣಾಧಿಕಾರಿಗಳಂಥ ವಿಜಯಕುಮಾರ್ ಜಮಖಂಡಿ ಸರ್ ಅವರ ನೇತೃತ್ವದಲ್ಲಿ, ಜೊತೆಗೆ ನಮ್ಮ ಕ್ಷೇತ್ರ ಸಮನ್ವಯಾಧಿಕಾರಿಗಳಂಥ ರಾಠೋಡ್ ಸರ್ ಅವರು, ಪ್ರಕಾಶ್ ರಾಠೋಡ್ ಅವರ ಹಾಗೂ ನನ್ನ ಎಲ್ಲ ದೈಹಿಕ ಶಿಕ್ಷಣ ಸಂಘದ ಪದಾಧಿಕಾರಿಗಳು ಹಾಗೂ ನನ್ನೆಲ್ಲ ಸನ್ಮಿತ್ರ ದೈಹಿಕ ಶಿಕ್ಷಣ ಬಾಂಧವರು ಸಹೋದರಿಯರ ಒಂದು ಸಹಕಾರದಿಂದ ಇವತ್ತಿನ ದಿವಸ ಇಷ್ಟೊಂದು ವಿಜೃಂಭಣೆಯಿಂದ ತಾಲೂಕು ಮಟ್ಟದ ಕ್ರೀಡೆಯನ್ನು ಈ ಆಯೋಜನೆ ಮಾಡ್ತಾ ಇದ್ದೇವೆ. ಜೊತೆಗೆ ಈ ಒಂದು ಕ್ರೀಡೆಗಳಾಗಬೇಕಾದರೆ ನಮಗೆ ದಾನಿಗಳ ಸಹಕಾರ ಬಹಳಷ್ಟಿದೆ. ಅಂಥದರಲ್ಲಿ ಯಾವುದೇ ಅಡೆತಡೆ ಇರಲಾರ್ದಂಗೆ ಪ್ರತಿಯೊಬ್ಬರು ತಮ್ಮ ಹಸ್ತವನ್ನು ಚಾಚಿ ನಮಗೆ ಈ ಒಂದು ಕ್ರೀಡೆಯನ್ನು ಅತ್ಯುತ್ತಮವಾದ ರೀತಿಯಲ್ಲಿ ಸಂಘಟನೆ ಮಾಡಲಿಕ್ಕೆ ಅನುಕೂಲ ಮಾಡಿಕೊಟ್ಟಿದ್ದಾರೆ. ಪ್ರತಿಯೊಬ್ಬರಿಗೂ ನಮಗೆ ಪರೋಕ್ಷವಾಗಿ ಅಪರೋಕ್ಷವಾಗಿ ಸಹಕಾರ ಕೊಟ್ಟಿರ್ತಕ್ಕಂಥ ಎಲ್ಲರನ್ನ ನಾನು ನಮ್ಮ ಕ್ಷೇತ್ರ ಶಿಕ್ಷಣಾಧಿಕಾರಿಗಳ ಕಾರ್ಯಾಲಯದ ಪರವಾಗಿ ಅನಂತ ಅನಂತ ಧನ್ಯವಾದಗಳನ್ನು ಹೇಳಲಿಕ್ಕೆ ಇಷ್ಟಪಡ್ತಾ ಇದ್ದೇನೆ. ಜೊತೆಗೆ ಎಲ್ಲ ಬಾಲಕ ಬಾಲಕಿಯರಿಗೆ ಕ್ರೀಡಾಕೂಟದ ಈ ಸುಸಂದರ್ಭದಲ್ಲಿ ವಿಜಯಶಾಲಿಯಾಗಿ ನಮ್ಮ ತಾಲೂಕಿಗೆ ಒಂದು ಹೆಸರನ್ನು ಎಲ್ಲರೂ ತರಲಿ ಅಂತ ಹಾರೈಸ್ತಾ ನಾನು ಒಂದೆರಡು ಮಾತು ಮುಗಿಸ್ತಾ ಇದ್ದೇನೆ.
ತಮ್ಮ ಹೆಸರು?
ಬಸವರಾಜ್ ಅಟ್ಕಲ್, ತಾಲೂಕು ದೈಹಿಕ ಶಿಕ್ಷಣ ಪರಿವೀಕ್ಷಕರು, ಕಲಬುರಗಿ ದಕ್ಷಿಣ ವಲಯ ಕ್ಷೇತ್ರ ಶಿಕ್ಷಣಾಧಿಕಾರಿಗಳ ಕಾರ್ಯಾಲಯ, ಕಲಬುರಗಿ.
ಆಶಯಗಳು. ನನ್ನ ಹೆಸರು ಭವಾನಿ, ನನ್ನ ತಂದೆಯ ಹೆಸರು ದೇವೇಂದ್ರಪ್ಪ, ನನ್ನ ಶಾಲೆಯ ಹೆಸರು ಸರ್ಕಾರಿ ಪ್ರೌಢಶಾಲೆ ಪಟ್ಟಣ. ಇಂದು ನಾವು ಪಟ್ಟಣ ವಲಯವನ್ನು ಗೆದ್ದು ತಾಲೂಕು ಮಟ್ಟದಲ್ಲಿ ಆಯ್ಕೆಯಾಗಿ ಖೋಖೋವನ್ನು ಆಡುತ್ತಿದ್ದೇವೆ. ಮುಂದೆ ನಾವು ಜಿಲ್ಲಾ ಮಟ್ಟಕ್ಕೂ ಖೋಖೋವನ್ನು ಆಡು ಗೆಲ್ಲುತ್ತೇವೆ ಎಂದು ಹೇಳುತ್ತೇನೆ. ಧನ್ಯವಾದಗಳು.
ತಾಲೂಕಿನ ಇವತ್ತಿನ ತಾಲೂಕು ಮಟ್ಟದ ಕ್ರೀಡಾಕೂಟವನ್ನು ಅತ್ಯಂತ ಅಚ್ಚುಕಟ್ಟಾಗಿ ಆಯೋಜನೆ ಮಾಡಿದ್ದಾರೆ. ಮಕ್ಕಳಿಗೆ ಊಟದ ವ್ಯವಸ್ಥೆ, ಕ್ರೀಡೆಯ ವ್ಯವಸ್ಥೆ, ಉದ್ಘಾಟನೆ ಕಾರ್ಯಕ್ರಮ, ಪಥಸಂಚಲನ ಎಲ್ಲ ಬಹಳಷ್ಟು ಅಚ್ಚುಕಟ್ಟಾಗಿ ನಿರ್ವಹಿಸಿದ್ದಾರೆ ಎಂದು ನಮ್ಮೆಲ್ಲ ಕಲಬುರಗಿ ದಕ್ಷಿಣ ತಾಲೂಕಿನ ದೈಹಿಕ ಶಿಕ್ಷಕರ ಪರವಾಗಿ ಇಲಾಖೆಗೆ ಧನ್ಯವಾದಗಳನ್ನು ತಿಳಿಸುತ್ತೇನೆ.